ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಫ್ರೆಂಡ್ ಮಂದಿರದಲ್ಲಿ ಸ್ಮರಿಸಿಕೊಂಡು, ಗಂಗಾ ನಹಾನೆ ಹರಿದ್ವಾರ ಕಾಶಿ ಗಯಾ, ಗಂಗಾ ನಹಾತೆ ಹಿ ಮನ್ ಮೇ ಖಯಾಲ್ ಆಯಾ, ತನ್ ಕೋ ದೋಯಾ ಮಗರ್ ಮನ್ ಕೋ ದೋಯಾ ನಹಿ, ಫಿರ್ ಗಂಗಾ ನಹಾನೆ ಸೆ ಕ್ಯಾ ಫಾಯ್ದಾ ಅಂತ ಹೇಳ್ಕಾರ ತುಳಸಿದಾಸರು ಬಹಳ ಸುಂದರವಾದಂತಹ ಒಂದು ವಿಚಾರವನ್ನು ಮಂಡಿಸ್ತಾರೆ. ಇಲ್ಲಿ ಅವ್ರು ಏನು ಹೇಳ್ತಾರಂದ್ರೆ, ಗಂಗೆಯಲ್ಲಿ ಸ್ನಾನ ಮಾಡಬೇಕಂತ ಹೇಳಿ ಹರಿದ್ವಾರ, ಕಾಶಿ, ಪ್ರಯಾಗ ಪುಣ್ಯಕ್ಷೇತ್ರಗಳಿಗೆ ಹೋದೆ, ಗಂಗಾ ನದಿಯಲ್ಲಿ ಸ್ನಾನ ಮಾಡಿದೆ, ನಂತರ ವಿಚಾರ ಮಾಡಿದೆ, ಹೊರಗಿನ ಶರೀರವನ್ನು ತೊಳೆದೆ, ಒಳಗಿನ ಮನಸ್ಸನ್ನು ತೊಳೆಯಕ್ಕೆ ಆಗಲಿಲ್ಲ ಅಂದ ಮ್ಯಾಲ ಗಂಗೆಯಲ್ಲಿ ಸ್ನಾನ ಮಾಡಿ ಏನು ಪ್ರಯೋಜನವಾಯಿತು ಅಂತ ಕೇಳ್ತಾರವ್ರು. ಶರೀರವನ್ನು ಸ್ವಚ್ಛ ಮಾಡ್ಕೊಳಕ್ಕೆ ಹೋದಂಗಾತು, ಮನಸ್ಸು ಮಾತ್ರ ಹಂಗೆ ಉಳಿತು. ಅಂದ್ರೆ ಮನಸ್ಸು ಹಂಗೆ ಉಳಿತಂದ್ರೆ ಮನಸ್ಸಿನೊಳಗಿದ್ದಂತಹ ಮೋಹ, ಕಾಮ, ಕ್ರೋಧ, ಲೋಭ, ಮದ, ಮತ್ಸರ, ಅಹಂಕಾರಾದಿಗಳು ಹೋಗಲೇ ಇಲ್ಲ. ನೀನು ಆ ಪವಿತ್ರವಾದಂಥ ತೀರ್ಥದಲ್ಲಿ ಸ್ನಾನವನ್ನು ಮಾಡಿ ಬಂದಿಪ ಅಂದ್ರೆ ನಿನ್ನೊಳಗೆ ಯಾವ ದುರ್ಬುದ್ಧಿಗಳು ದುರ್ಗುಣಗಳು ಉಳಿಯಬಾರದು ಅಂದಾಗ ಮಾತ್ರ ಆ ಸ್ನಾನದ ಮಹತ್ವ. ಎಲ್ಲರೂ ಮುಳುಗಾಕತ್ತಾರಂತ ಹೇಳ್ಕಾರ ನಾನೂ ಹೋಗಿ ಮುಳುಗಿ ಎದ್ದು ಬನ್ನಿಪ ಅಂದ್ರೆ ನನ್ನೊಳಗಿದ್ದಂತಹ ದುರ್ಬುದ್ಧಿಗಳು ದುರ್ಗುಣಗಳು ಹಂಗೆ ಉಳಿದಪ್ಪ ಅಂದ್ರೆ ಅಲ್ಲಿ ತನಕ ಹೋಗಿ ಆ ಪವಿತ್ರ ಸ್ನಾನವನ್ನು ಮಾಡಿ ಬಂದ್ರೂ ಸಹಿತ ನನಗೇನು ಪ್ರಯೋಜನ ಆಗಲಿಲ್ಲಲ್ಲ ಅಂಥೇಳಿ ಬಹಳ ಸುಂದರವಾಗಿ ತುಳಸಿದಾಸರು ಮಾರ್ಮಿಕವಾಗಿ ಎಲ್ಲರಿಗೂ ಸಹಿತ ತಿಳಿಯೋ ಹಂಗೆ ಹೇಳ್ತಾರೆ. ಪುಣ್ಯಕಾಲ, ಪುಣ್ಯಕ್ಷೇತ್ರ ಮತ್ತು ಪುಣ್ಯವಸ್ತು.
ಈ ಮೂರರಿಂದ ಜೀವನಿಗೆ ಮೋಕ್ಷ ಪ್ರಾಪ್ತಿಯಾಗ್ತೈತೆ ಅಂತ ನೋಡ್ರಿ. ಒಂದು ಪುಣ್ಯಕಾಲವಿರಬೇಕು, ಇನ್ನೊಂದು ಪುಣ್ಯಕ್ಷೇತ್ರವಿರಬೇಕು, ಇನ್ನೊಂದು ಪುಣ್ಯ ವಸ್ತು ಇರಬೇಕು. ಹಂಗೆ ಪ್ರಯಾಗಶ್ಚ ಪ್ರವೇಶೋ ಪಾಪಂ ನಶ್ಯತಿ ತತ್ಕ್ಷಣಂ ಅಂಥೇಳಿ Prayagaraj ಅನ್ನುವಂತಹ ಸುಂದರವಾದಂಥ ಪಟ್ಟಣ, ಅದನ್ನು ಮೊದಲು ಅಲಹಾಬಾದ್ ಅಂತನ ಕರಿತಿದ್ರು. ಪ್ರಯಾಗದಲ್ಲಿ ಪ್ರವೇಶದಿಂದ ಎಲ್ಲ ಪಾಪಗಳು ಶುದ್ಧವಾಗುತ್ತವೆ, ನಶಿಸಿ ಹೋಗುತ್ತವೆ ಅಂತ ಇಲ್ಲಿ ಹೇಳ್ತಾರೆ. Prayagaraj ಇದು ಉತ್ತರ ಪ್ರದೇಶದ ಅತೀ ದೊಡ್ಡ ನಗರಗಳಲ್ಲಿ ಒಂದು. ಇಲ್ಲಿ ಮೂರು ನದಿಗಳ ಸಂಗಮ, ಗಂಗಾ, ಯಮುನಾ ಮತ್ತು ಅದೃಶ್ಯ ರೂಪದಿಂದಿರುವಂಥ ಸರಸ್ವತಿ. ಇದನ್ನು ತ್ರಿವೇಣಿ ಸಂಗಮ ಅಂತ ಕರೆದರು. ಮತ್ತು ಹಿಂದೂ ಧರ್ಮದಲ್ಲಿ ಈ ಒಂದು ಕ್ಷೇತ್ರಕ್ಕೆ ವಿಶೇಷವಾದಂಥ ಪಾವಿತ್ರ್ಯತೆ ಮತ್ತು ಐತಿಹಾಸಿಕ ಪೌರಾಣಿಕ ನಗರಗಳಲ್ಲಿ ಈ ಒಂದು Prayagaraj ಅತ್ಯಂತ ಶ್ರೇಷ್ಠವಾದ ನಗರ ಅಂತ ಹೇಳ್ತಾರೆ. ಪುರಾಣದೊಳಗೆ, ರಾಮಾಯಣದೊಳಗೆ, ಮಹಾಭಾರತದೊಳಗೆ ಈ ಪ್ರಯಾಗರಾಜದ ಒಂದು ಉಲ್ಲೇಖ ಕಂಡು ಬರ್ತೈತಿ. ತ್ರಿಮೂರ್ತಿಗಳ ಸೃಷ್ಟಿಕರ್ತನಾದಂಥ ಬ್ರಹ್ಮದೇವರು ಸೃಷ್ಟಿಯ ಪ್ರಾರಂಭದೊಳಗೆ ಪ್ರಕೃಷ್ಟಯಾಗ ಅಂಥೇಳಿಕಾರ ಒಂದು ಯಾಗವನ್ನು ಮಾಡಬೇಕಾಗಿತ್ತು. ಭೂಮಿ ಮ್ಯಾಲ ಆ ಒಂದು ಸ್ಥಳ ಯಾವುದು ಅಂತ ಹೇಳ್ಕಾರ ಹುಡುಕೋತ ಭೂಮಿಗೆ ಬಂದಾಗ ಪ್ರಯಾಗ ಈ ಒಂದು ಕ್ಷೇತ್ರವನ್ನು ಆ ಬ್ರಹ್ಮದೇವರು ಆಯ್ಕೆ ಮಾಡಿದರು. ತೀರ್ಥರಾಜ ಅಂಥೇಳಿನೂ ಸಹಿತ ಇದನ್ನು ಕರೆದರು. ಮೊಟ್ಟ ಮೊದಲು ಪ್ರಕೃಷ್ಟ ಯಾಗವನ್ನು ಪ್ರತ್ಯಕ್ಷ ಬ್ರಹ್ಮನ ಭೂಮಿ ಮೇಲೆ ಇಲ್ಲಿ ಮಾಡಿದ್ದಕ್ಕಾಗಿ ಇದಕ್ಕೆ Prayagaraj ಅಂತ ಹೇಳಿಕಾರ ಕರೀತಾರೆ. ಮತ್ತೊಂದು ಹೇಳ್ತಾರೆ ಏನಂದ್ರೆ, ಚಂದ್ರನ ನಡುವೆ ಸೂರ್ಯ ಮತ್ತು ನಕ್ಷತ್ರಗಳ ನಡುವೆ ಚಂದ್ರ ಇರುವಂಗೆ ಎಲ್ಲ ತೀರ್ಥಯಾತ್ರಾ ಸ್ಥಳದೊಳಗೆ ಪ್ರಯಾಗ ರಾಜ ಸೂರ್ಯಚಂದ್ರನಂಗೆ ಐತಿ ಅಂತ ಇಲ್ಲಿ ವಿಶೇಷವಾಗಿ ಉಲ್ಲೇಖವನ್ನು ಮಾಡ್ತಾರೆ. ಮತ್ತು ಈ ಒಂದು ಪ್ರಯಾಗ ರಾಜದೊಳಗನ ಸೋಮ, ವರುಣ ಮತ್ತು ಪ್ರಜಾಪತಿ ದಕ್ಷಬ್ರಹ್ಮ ಅಂತಾರಲ್ಲ, ಅವರ ಒಂದು ಜನ್ಮ ಇದ ಪುಣ್ಯಕ್ಷೇತ್ರವಾದಂಥ ಪ್ರಯಾಗರಾಜದೊಳಗನ ಆಯಿತು ಅಂತಲೂ ಹೇಳ್ತಾರೆ. ಸೋಮ, ವರುಣ ಮತ್ತು ಪ್ರಜಾಪತಿ. ಹಾಗಾಗಿ ಈ ಒಂದು Prayagaraj ಅತ್ಯಂತ ಪುಣ್ಯಕ್ಷೇತ್ರವಾಯಿತು. ಮತ್ತು ಮೂರು ನದಿಗಳು ಇಲ್ಲಿ ಉಪಸ್ಥಿತವಿರುವುದರಿಂದ ಪುಣ್ಯ ವಸ್ತುವಿನ ಸಂಘವಾಯಿತು. ವಿಶೇಷವಾಗಿ ಈಗ ನಡೆದಿರುವಂತಹ ಮಹಾಕುಂಭ ಒಂದು ನೂರ ನಲವತ್ತ್ನಾಲ್ಕು ವರ್ಷಕ್ಕೊಮ್ಮೆ ಬರುವಂತಹ ಪರ್ವಕಾಲ. ಈ Prayagaraj ಪುಣ್ಯಕ್ಷೇತ್ರನೂ ಹೌದು, ನದಿಗಳ ಸಂಗಮದಿಂದ ಪುಣ್ಯ ವಸ್ತುಗಳೂ ಹೌದು, ಮತ್ತು ಮಹಾಕುಂಭದ ಒಂದು ಶುಭ ಮುಹೂರ್ತನೂ ಹೌದು. ಅದಕ್ಕೆ ಆ ಪುಣ್ಯಕ್ಷೇತ್ರವಾದಂತಹ ಪ್ರಯಾಗರಾಜದಲ್ಲಿ ಕೋಟ್ಯಾನುಕೋಟಿ ಭಾವಿಕರು, ಸತ್ಪುರುಷರು, ಸಾಧಕರು ಪ್ರತಿಯೊಬ್ಬರೂ ಸಹಿತ ತಮ್ಮೊಳಗೆ ತಾವು ತಲ್ಲೀನರಾಗಿ ಪವಿತ್ರವಾದಂತಹ ಆ ಪುಣ್ಯ ಸ್ನಾನವನ್ನು ಮಾಡಿ ಪುನೀತರಾಗಕತ್ತಾರ. ಅಲ್ಲಿದ್ದಂತಹ ಪ್ರತಿಯೊಬ್ಬರ ಶ್ರೀಚರಣಗಳಿಗೂ ಸಹಿತ ನಾ ಮೊಟ್ಟ ಮೊದಲು ಅನಂತ ಅನಂತ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಮತ್ತೊಂದು, ಮನಸ್ಸು ಸ್ವಚ್ಛ ಇತ್ತಪ್ಪ ಅಂದ್ರೆ ಮುಗೀತ್ರಿ, ಎಲ್ಲ ಸ್ವಚ್ಛ ಇದ್ದಂಗನ. ಮತ್ತು ಮನಸ್ಸು ಒಂದು ಸ್ವಚ್ಛ ಇದ್ದಿದ್ದಿಲ್ಲಪ್ಪ ಅಂದ್ರೆ ಪವಿತ್ರತೆ ಅನ್ನೋದಲ್ಲಿ ಇರೋದನ್ನ ಇಲ್ಲ. ಇಷ್ಟು ಮನುಷ್ಯನಾಗ ತಿಳ್ಕೊಂಡು ಜೀವನ ಮಾಡ್ಬೇಕ್ರಿ.
ಅಲ್ಲಿ ಭಾಳ ದುಂಬಡಿ ಮಾಡಿ ನಾ ಅದೇ ಟೈಮಿಗೆ ಸ್ನಾನ ಮಾಡಬೇಕು, ನಾ ಅದೇ ಸ್ಥಳದೊಳಗೆ ಸ್ನಾನ ಮಾಡಬೇಕು ಅಂತ ಹಠ ಮಾಡಲಾರ್ದ ಎಲ್ಲಿ ಅನುಕೂಲ ಆಕ್ಕತ್ತೋ ಅಲ್ಲಿ ಆ ಗಂಗೆಯನ್ನು ಸ್ಮರಿಸಿ ಸ್ನಾನ ಮಾಡಿದರೆ ಆ ತ್ರಿವೇಣಿ ಸಂಗಮದೊಳಗನ ಸ್ನಾನ ಮಾಡಿದಂಥ ಪುಣ್ಯ ಸಿಗತೈತಿ. ಇಷ್ಟ ಮೊದಲಿನ ಕಾಲದಿಂದನೂ ಸಹಿತ ಮಹಾತ್ಮರು ಹೇಳ್ಕೋತನ ಬಂದಾರ. ಬೇಡರ ಕನ್ನಪ್ಪಗ ಸಾಕ್ಷಾತ್ ಪರಮೇಶ್ವರ ಬಂದು ಭೇಟಿಯಾದ. ಬೇಡರ ಕನ್ನಪ್ಪ ಸ್ನಾನನ ಮಾಡ್ತಿರ್ಕಿಲ್ರಿ ಅವ. ಆದ್ರೆ ಅವನ ಮನಸ್ಸು ಸ್ವಚ್ಛ ಇದ್ದಿದ್ದಕ್ಕೆ ಅವಂಗ ಸಾಕ್ಷಾತ್ ಭಗವಂತನ ದರ್ಶನವಾಯಿತು. ಎಷ್ಟೋ ಜನ ದಿನನಿತ್ಯವೂ ಸಹಿತ ಆ ಗಂಗೆ ಒಳಗನ ಸ್ನಾನ ಮಾಡ್ತಾರೆ, ಆ ಗಂಗೆಯ ನೀರನ್ನು ಕುಡಿತಾರೆ. ಅಷ್ಟಿದ್ರೂ ಸಹಿತ ದೇವರ ಅದಾನೋ ಇಲ್ಲೋ ಅನ್ನೋದು ಸಹಿತ ಅವರಿಗೆ ಅನುಭವಕ್ಕೆ ಬಂದಿಲ್ಲ. ಯಾಕಪ್ಪ ಅಂದ್ರೆ ಅವ್ರ ಮನಸಾರೆ ಆಕೆಯನ್ನು ಒಪ್ಕೊಂಡಿಲ್ಲ. ಅದಕ್ಕೆ ನಾವು ನಂಬಿಕೆಯನ್ನು ಇಟ್ಟರೆ ಅದು ಪುಣ್ಯಕ್ಷೇತ್ರವಾಗತೈತಿ. ನಮ್ಮ ಮನಸ್ಸನ್ನು ಪರಿವರ್ತನೆ ಮಾಡಿಕೊಂಡ್ರೆ ಅದು ಸಾರ್ಥಕವಾಗತೈತಿ. ಇಷ್ಟು ತಿಳ್ಕೊಳ್ಳೋದ್ರಿ. ಆ ಕ್ಷೇತ್ರಕ್ಕೆ ವಿಶೇಷವಾದಂಥ ಮಹಿಮೆ, ಆ ನದಿಗಳಿಗೆ ವಿಶೇಷವಾದಂತಹ ಮಹಿಮೆ ಮತ್ತು ಅದು ಒಂದು ಕಾಲಕ್ಕೆ ಸಮಯಕ್ಕೂ ವಿಶೇಷವಾದಂಥ ಮಹಿಮೆ. ಇದರೊಳಗೆ ಏನನ್ನೂ ಅಲ್ಲಗಳೆಯುವ ಹಂಗೆ ಇಲ್ಲ. ಅದು ಶತಸಿದ್ಧವಾದಂತಹ ವಿಷಯ. ಆದ್ರೂ ಸಹಿತ ನಾವು ಸ್ವಲ್ಪ ನಮ್ಮ ಜ್ಞಾನಕ್ಕೆ ಸ್ವಲ್ಪ ಅವಕಾಶ ಕೊಡ್ಬೇಕಲ್ರಿ. ನಾವು ಸ್ವಲ್ಪ ವಿಚಾರ ಮಾಡ್ಬೇಕಲ್ಲ. ನಿನ್ನ ಮನಸ್ಸು ಶುದ್ಧ ಇತ್ತಪ್ಪ ಅಂದ್ರೆ ನೀ ಇದ್ದಲ್ಲಿನ ಗಂಗೆ ಬರ್ತಾಳೆ, ಇಷ್ಟು ತಿಳ್ಕೊಂಡ್ಬಿಡು. ಮಾನೋ ತೋ ಮೈ ಗಂಗಾ ಮಾಹೂ, ನ ಮಾನೋ ತೋ ಮೈ ಬೆಹತಾ ಪಾನಿ ಹೂ ಅಂತ ಹೇಳಿಕಾರ ಗಂಗೆನ ಹೇಳಿಬಿಟ್ಟಾಳ. ನೀ ನಂಬಿದಪ್ಪ ಅಂದ್ರೆ ನಾ ಗಂಗೆ ಅದನಿ, ನೀ ನಂಬಲಿಲ್ಲಪ್ಪ ಅಂದ್ರೆ ನಾ ಹರಿಯೋ ನೀರದನಿ ಅಷ್ಟ. ಹರಿಯೋ ನೀರನ್ನು ನೀ ನಂಬಿದಪ್ಪ ಅಂದ್ರೆ ಅದು ಗಂಗೆ ಆಗತೈತಿ ಅಂತ ಅದರ ಅರ್ಥ. ನಿನ್ನ ಮನೆಯೊಳಗಿದ್ದಂಥ ನೀರನ್ನು ಗಂಗೆ ಆಗಿಬಿಡ್ತೈತಿ. ಪುಂಡಲೀಕ ಏನು ಮಾಡ್ತಿದ್ದ? ತನ್ನ ಹೆಂಡತಿಯ ಕಾಲು ನೋಯ್ತಾವಂತೇಳಿ ಆಕಿನ ಹೆಗಲ ಮೇಲೆ ಕುಂಡ್ರಿಸ್ಕೊಂಡ ತಂದೆ ತಾಯಿಗಳ ಮ್ಯಾಲೆ ತಂದ ಕೈಚೀಲಗಳನ್ನು ಹೇರಿ ಕಾಶಿ ಯಾತ್ರ ಮಾಡ್ತಿದ್ದ. ಒಬ್ಬ ಚಪ್ಪಲಿಯನ್ನು ಹೊಡೆಯುವಂಥವ ಅವನ ಕೈಯಾಗ ಒಂದು ದುಡ್ಡು ಕೊಟ್ಟು ಇದನ್ನು ಗಂಗೆ ಒಳಗೆ ಹಾಕಪ್ಪ ಅಂತ ಹೇಳಿ ಕೊಟ್ಟ. ಪುಂಡಲೀಕ ಏನು ಮಾಡಿದ ಅಂದ್ರೆ ಆ ಚಪ್ಪಲಿಯನ್ನು ಹೊಲಿಯುವಂಥ ಪುಣ್ಯಾತ್ಮ ಕೊಟ್ಟಂಥ ದುಡ್ಡನ್ನು ಗಂಗೆ ಒಳಗೆ ಹಾಕಿದ. ಗಂಗೆಯ ಕೈ ಮ್ಯಾಲೆ ಬಂತು. ವಜ್ರದ ಒಂದು ಬಳೆಯನ್ನು ತೆಗೆದು ಗಂಗೆ ಕೊಟ್ಟು ಅವಾಗ ಕೊಡಿದನಂಥೇಳಿ ಕೊಟ್ಲು. ಪುಂಡಲೀಕ ಅದನ್ನು ಹೋಗಿ ಆ ಚಪ್ಪಲಿ ಹೊಲೆ ಅವನಿಗೆ ಕೊಡಲಾರ್ದ ತನ್ನ ಹೆಂಡತಿಗೆ ಕೊಟ್ಟ. ಹೆಂಡತಿ ಊರು ತುಂಬ ಅದನ್ನು ಹಾಕ್ಕೊಂಡು ಅಡ್ಡಾಡಿದ್ಲು. ರಾಣಿ ದೃಷ್ಟಿ ಬಿತ್ತು. ಆ ಬಳಿ ಬೇಕು, ಅದರ ಜೋಡಿ ಇನ್ನೊಂದು ಬಳಿನೂ ಬೇಕಂತ ಹಠ ಹಿಡಿದ್ಲು. ರಾಜಾಜ್ಞೆ ಆಯಿತು ಪುಂಡಲೀಕಗೆ ಏನಂದ್ರೆ, ನಿನ್ನ ಹೆಂಡತಿ ಕೈಯೊಳಗಿದ್ದಂಥ ಬಳಿಯನ್ನು ಮತ್ತು ಅದರ ಜೋಡಿ ಇರುವಂಥ ಇನ್ನೊಂದು ಬಳಿಯನ್ನು ಸಹಿತ ತಂದು ಕೊಡಬೇಕು, ಇಲ್ಲ ಅಂದ್ರೆ ನಿನಗೆ ಮರಣದಂಡನೆ ಅಂತ ಹೇಳಿಕ ರಾಜಾಜ್ಞೆ ಆಯಿತು. ಆವಾಗ ಮತ್ತೆ ಪುಂಡಲೀಕ ಎಲ್ಲಿ ಹೋಗಿದಾನಂದ್ರೆ ಚಪ್ಪಲಿ ಹೊಲೆ ಅವನ ಕಡೆ ಹೋಗಿದಾನ. ನನಗಿನ್ನೊಂದು ದುಡ್ಡು ಕೊಡಪ್ಪ ಅಂತ ಕೇಳಿದ. ಯಾಕಂತ ಚಪ್ಪಲಿ ಹೊಲೆ ಅವನು ಕೇಳಿದ. ಆದಂಥ ಘಟನೆಯನ್ನೆಲ್ಲ ಹೇಳಿದ. ಚಪ್ಪಲಿಯನ್ನು ಹೊಲಿಯುವಂಥ ಪುಣ್ಯಾತ್ಮ ನಕ್ಕ ಹೇಳಿದ ಒಂದು ಮಾತ ಏನಂದ್ರೆ, ಅಷ್ಟರ ಸಂಬಂಧ ಕಾಶಿ ಮಠ ಹೆಂಗೆ ಹೋಗಿ ಬರೋಕಾಕೈತೋ, ಇಲ್ಲೇ ಅದಾಳ ನಿಲ್ದ್ರ ಗಂಗವ್ವ ಅಂತ ಹೇಳಿಕಾರ ತನ್ನ ಬಾವ್ಯಾಗಿನ ನೀರು ಒಂದು ನಾಲ್ಕು ಕೊಡ ಕಲ್ಲಿನ ಬಾನಿ ಒಳಗೆ ತುಂಬಿಟ್ಟಿದ್ದ. ಅದರೊಳಗೆ ಚರ್ಮವನ್ನು ತೊಳೆದ ಹದ ಮಾಡ್ತಿದ್ದ. ಆ ನೀರಾಗ ಚಪ್ಪಲಿ ತೊಳಿತಿದ್ದ. ಅದ ನೀರಿನ ಬಾನಿ ಒಳಗೆ ಒಂದು ದುಡ್ಡು ತೆಗೆದು ಹಾಕಿದ. ಅಲ್ಲಿಂದನ ಗಂಗೆಯ ಕೈ ಬಂದು ಇನ್ನೊಂದು ಬಳಿಯನ್ನು ಕೊಟ್ಟು ಹೋತು ಅಂದಮೇಲೆ ಏನು ತಿಳ್ಕೊಬೋದು? ಇದನ್ನು ಸ್ವಲ್ಪ ವಿಚಾರ ಮಾಡ್ಬೇಕಲ್ಲ ನಾವು. ಎಲ್ಲಿದಾಳ ಗಂಗಾ? ನಂಬಿಕೆ ಇದ್ದಲ್ಲಿ ಅದಾಳ ಗಂಗಾ. ನಂಬಕಿನ ನೀ ಎಲ್ಲಿದ್ದಲ್ಲಿಂದ ಆಕಿ ಮೇಲೆ ವಿಶ್ವಾಸವನ್ನಿಡು, ನೀ ಇದ್ದಲ್ಲಿಂದ ಬರ್ತಾಳ ಗಂಗಮ್ಮ. ನೀರಡಿಕೆ ಆದಾಗ ಒಂದು ಗ್ಲಾಸ್ ನೀರು ಕುಡಿದ ಕೂಡಲೇ ನಿನಗೆ ತೃಪ್ತಿ ಆತಲ್ಲ, ನಿನ್ನ ಒಳಗೆ ಹೊಕ್ಕಳೋ ಗಂಗೆ ತಿಳ್ಕೋ. ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರು ದೊಡ್ಡ ಪವಾಡ ಪುರುಷರಾಗಿ ಹೋಗಿದ್ದರು. ಆ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರು ಮದ್ಯ ಸೇವನೆ ಮಾಡ್ತಿದ್ರು. ಬ್ರಿಟಿಷ್ ಒಬ್ಬ ಅಧಿಕಾರಿಗೆ ಒಂದು ಫಿರ್ಯಾದಿ ಹೋತು ಏನಂದ್ರೆ, ಲಚ್ಚಾಣದೊಳಗೆ ಸಿದ್ಧಲಿಂಗ ಮಹಾರಾಜರು ಮದ್ಯ ಸೇವನೆ ಮಾಡಿ ಭಕ್ತರಿಗೆ ಉಪದೇಶ ಮಾಡ್ತಾರೋ ಅಂತ ಹೇಳ್ಕಾರ. ಬ್ರಿಟಿಷ್ ಅಧಿಕಾರಿಗೆ ಸಿಟ್ಟು ಬಂತು. ಒಂದು ಬಾಟ್ಲಿ ಒಳಗೆ ಮದ್ಯವನ್ನು ತುಂಬಿಕೊಂಡ ಸಿದ್ಧಲಿಂಗ ಮಹಾರಾಜರ ಕುಂತಾರ.
ನೇರವಾಗಿ ಸಿದ್ಧಲಿಂಗ ಮಹಾರಾಜರ ಹಂತಕ್ಕೆ ಆ ಬ್ರಿಟಿಷ್ ಅಧಿಕಾರಿ ಹೋದ. ನೀ ಮದ್ಯವನ್ನು ಸೇವಿಸಾಕತ್ತಿದಿ, ನಿನ್ನನ್ನು ಬಂಧಿಸ್ತೀನಿ ಅಂತ ಹೇಳಿದ. ಸಿದ್ಧಲಿಂಗ ಮಹಾರಾಜರು ಹೇಳಿದರು, ಲಚ್ಚಾಣದವರು, ನಾ ಮದ್ಯವನ್ನು ಸೇವಿಸಾಕತ್ತಿಲ್ಲಪ್ಪ, ನಾನು ಗಂಗೆಯ ತೀರ್ಥವನ್ನು ಸ್ವೀಕಾರ ಮಾಡಕತ್ತೀನಿ ಅಂದರು. ಗಂಗಾ ನದಿ ನೀರಿದು ಅಂತಂದರು. ಬೇಕಿದ್ರೆ ನೋಡಂತ ಹೇಳ್ಕಾರ ಆ ಸೀಸೆ ಒಳಗೆ, ಬಾಟ್ಲಿ ಒಳಗಿದ್ದಂಥ ಮದ್ಯವನ್ನು ಆ ಬ್ರಿಟಿಷ್ ಅಧಿಕಾರಿ ಕೈಯೊಳಗೆ ಹಾಕ್ತಾರೆ. ಬ್ರಿಟಿಷ್ ಅಧಿಕಾರಿ ಕಣ್ಣಿಟ್ಟು ನೋಡ್ತಾನ ತನ್ನ ಒಂದು ಕೈಯೊಳಗಿದ್ದಂಥ ಆ ತೀರ್ಥವನ್ನು. ಅಲ್ಲಿ ಕಾಶಿಪಟ್ಟಣ ಕಾಣಕತ್ತು. ಕಾಶಿಪಟ್ಟಣದೊಳಗಿರುವಂತಹ ಹರಿಯುವಂಥ ಪವಿತ್ರವಾದಂಥ ಭಾಗೀರಥಿ ಗಂಗಾ ನದಿ ಕಾಣಕತ್ತು. ಗಂಗಾ ನದಿಯ ತಟದಲ್ಲಿರುವಂಥ ವಿಶ್ವನಾಥನ ಮಂದಿರ ಕಾಣಕತ್ತು. ಸಾಕ್ಷಾತ್ ಜ್ಯೋತಿರ್ಲಿಂಗ ಕಂಡಿತು. ಅದರೊಳಗೆ ಪ್ರತ್ಯಕ್ಷ ಶಿವಾನ ಕಂಡ. ತನ್ನ ಕೈಯೊಳಗಿದ್ದಂತಹ ತ್ರಿಶೂಲವನ್ನು ಆ ಬ್ರಿಟಿಷ್ ಅಧಿಕಾರಿ ಕುತ್ತಿಗೆಗೆ ಹಿಡಿದ. ಇವ ಶುದ್ಧವಾದಂಥ ಮನಸ್ಸನ್ನು ಹೊಂದಿದಂತಹ ಪ್ರತ್ಯಕ್ಷ ಸಗುಣ ರೂಪದ ಗಂಗೆ ಸ್ವರೂಪ, ಇವನನ್ನು ಏನು ಬಂಧಿಸ್ತೀಯೋ ಅಂತ ಹೇಳ್ಕಾರ ಶಿವ ಸಿಟ್ಟು ಮಾಡಿದ ಅಂತ ಹೇಳ್ತಾರೆ. ಆವಾಗ ಬ್ರಿಟಿಷ್ ಅಧಿಕಾರಿ ತನ್ನಿಂದ ಆದಂಥ ತಪ್ಪನ್ನು ಮನ್ನಿಸಬೇಕಂತ ಹೇಳ್ಕಾರ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರಿಗೆ ಶರಣಾಗಿ ಕ್ಷಮಾ ಬೇಡಿ ಹೋದ ಅಂತ ಹೇಳ್ಕಾರ. ಭಾಳ ಸುಂದರವಾದಂಥ ಒಂದು ಲೀಲೆ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರ ಜೀವನದೊಳಗೆ ಆಗತೈತಿ. ಒಂದು ಶರೀರದೊಳಗನೂ ಸಹಿತ ಗಂಗೆಯನ್ನು ತೋರಿಸಿದ್ರಲ್ಲ ಸಿದ್ಧಲಿಂಗ ಮಹಾರಾಜರು. ಹಂಗಂದ್ರೆ ಎಲ್ಲಿದಾಳ ಗಂಗೆ? ನಿನ್ನ ಶುದ್ಧವಾದಂಥ ಭಾವದೊಳಗದಾಳ ಗಂಗೆ, ಅಲ್ಲಿ ಹುಡುಕಪ್ಪ ಆ ಗಂಗೆಯನ್ನು. ಗೋಪನಕೊಪ್ಪದ ವಡ್ರ ಹುಚ್ಚಪ್ಪ ಏನು ಮಾಡ್ತಿದ್ದ ಅಂತಂದ್ರೆ ಪ್ರತಿ ಶಿವರಾತ್ರಿಗೂ ಸಹಿತ ದಾಸೋಹವನ್ನು ಮಾಡ್ತಿದ್ದ ಸಿದ್ಧಾರೂಢರ ಮಠದೊಳಗೆ. ಒಂದು ದಿನ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಹಸಿ ಅರಿವಿ ಮ್ಯಾಲ ಒಂದು ದೊಡ್ಡದ ಕೊಡ ತಗೊಂಡ ನೀರು ತರಕ್ಕೆ ಹೊಂಟಿದ್ದ. ಸಮಾಧಿ ಮಂದಿರದ ಕಟ್ಟಿ ಮೇಲೆ ಸಿದ್ಧಾರೂಢರನ್ನ ಕುಂತಿದ್ರು. ಏ ಹುಚ್ಚಪ್ಪ, ಎಲ್ಲಿ ಹೊಂಟ್ಯೋ ಅಂತಂದರು. ಯಪ್ಪ, ಪೂಜಾಕ ಮಡಿ ನೀರು ತರಾಕ ಹೊಂಟೇನಿ ಅಂತಂದ ಗೋಪನಕೊಪ್ಪದ ವಡ್ರ ಹುಚ್ಚಪ್ಪ. ಸಿದ್ಧಾರೂಢರಂದರು, ಎಲ್ಲಿದಾವೋ ಮಡಿ ನೀರ ಅಂತಂದರು. ಯಪ್ಪ, ಅಲ್ಲೇ ಕೆರೆ ಒಳಗದಾವು ಅಂತಂದ. ಎಂಥ ಹುಚ್ಚದಿಯೋ ಹುಚ್ಚಪ್ಪ, ಅಲ್ಲಿ ಮೀನ, ಆಮಿ, ಕೊಪ್ಪಿ, ಹಾವು ಏನರ ಅದಾವೇನೋ ಅಂತಂದರು. ಯಪ್ಪ, ಕೆರೆಯಾಗ ಮತ್ತೆ ಎಲ್ಲ ಇರವು, ಮೀನು ಅದಾವು, ಕೊಪ್ಪಿನೂ ಅದಾವು, ಹಾವುಗಳು ಅದಾವು, ಅಲ್ಲೋ ಅವು ಮಲಮೂತ್ರ ವಿಸರ್ಜನೆ ಮಾಡ್ತಾವೇನೋ ಅಂತಂದರು. ಯಪ್ಪ, ಮತ್ತು ಜೀವ ಅಂದಮೇಲೆ ತನ್ನ ಕರ್ಮ ತಾ ಮಾಡ್ತೈತಿ ಅಂತಂದ. ಅಲ್ಲೋ ಹಾವ, ಕೊಪ್ಪಿ, ಆಮೆಗಳು, ಮೀನುಗಳು ಮಲಮೂತ್ರ ವಿಸರ್ಜನೆ ಮಾಡಿದಂಥ ನೀರ ಮಡಿ ಹೆಂಗಾತು ಅಂತಂದ್ರು ಅವ್ರು. ಯಪ್ಪ, ಅದೆಲ್ಲ ನನಗೇನು ಗೊತ್ತಿಲ್ಲ, ಎಲ್ಲೈತಿ ನೀನಾರು ಹೇಳ ಮಡಿ ನೀರಂದ. ನಿನ್ನ ಹೃದಯದೊಳಗೈತು ಹುಚ್ಚಪ್ಪ ಅಂದ್ರೆ ನೋಡ್ರಿ ಸಿದ್ಧಾರೂಢರು. ಎಲ್ಲೈತಿ ತೋರ್ಸಪ್ಪ ಹಂಗಾರ ಅಂದ. ತಗಿ ನಿನ್ನ ನಾಲಿಗೆ ಅಂದರು. ತಮ್ಮ ಎಡಗೈ ಹೆಬ್ಬಳ್ಳನ್ನು ಆ ಗೋಪನ ಕೊಪ್ಪದ ವಜ್ಜ ಒಡ್ರು ಹುಚ್ಚಪ್ಪನ ನಾಲಿಗೆ ಒತ್ತಿದ್ರು. ಅವನ ನಾಲಿಗೆ ಒಳಗಿಂದ ಹೆಂಗೆ ಒಂದು ಮಣ್ಣಿನ ಗಡಿಗೆಗೆ ತೂತು ಬಿದ್ದರೆ ನೀರು ಹೆಂಗೆ ಬೀಳ್ತಿತ್ತು ಹಂಗೆ ನೇರವಾಗಿ ಸಿದ್ಧಾರೂಢರ ಪಾದದ ಮೇಲೆ ನೀರು ಬೀಳಾಕತ್ತು. ಏನೋ ಹುಚ್ಚಪ್ಪ, ಇಷ್ಟೊಂದು ಪವಿತ್ರವಾದಂಥ ಭಕ್ತಿ ಎನ್ನುವ ಗಂಗೆಯನ್ನು ನಿನ್ನ ಹೃದಯದೊಳಗೆ ತುಂಬಿಟ್ಟುಕೊಂಡ ಕ್ಯಾರ ಅಲ್ಲಿ ಮಡಿ ನೀರು ಹುಡುಕಕ್ಕೆ ಹೊಂಟಿಯಲ್ಲೋ ಹುಚ್ಚಪ್ಪ ಅಂತಂದರು. ಹಂಗಂದ್ರೆ ಎಲ್ಲಿದಾಳ ಗಂಗೆ? ನಿನ್ನ ಹೃದಯದೊಳಗದಳಪ್ಪ ಪವಿತ್ರವಾದಂಥ ಪಾಪನಾಶಿನಿ ಗಂಗೆ ನಿನ್ನ ಹೃದಯದೊಳಗದಳ, ನಿನ್ನ ಹೃದಯದೊಳಗ. ಆದಿಗುರು ಶಂಕರಾಚಾರ್ಯರು ಸಣ್ಣವರಿದ್ದಾಗ ಕೇರಳದ ಕಾಲಟಿ ಒಳಗೆ ತಮ್ಮ ತಾಯಿ ಜೊತೆಗೆ ಜೀವನ ನಡೆಸಿದಾಗ ತಾಯಿ ನೀರು ತರಾಕಂತ ಹೇಳ್ಕಾರ ಹೊಳಿಗೆ ಬಹಳ ದೂರ ಹೋಗುತ್ತಿದ್ಲು. ಆ ಒಂದು ಸಂಕಟವನ್ನು ನೋಡಿದಂಥ ಬಾಲಕ ಆದಿಗುರು ಶಂಕರಾಚಾರ್ಯರು ಆ ನದಿಗೆ ಹೋಗಿ ಪ್ರಾರ್ಥನೆ ಮಾಡ್ತಾರೆ. ಕಾಶಿಯಲ್ಲಿರುವಂತಹ ಗಂಗೆ, ಹರಿದ್ವಾರದಲ್ಲಿರುವಂತಹ ಗಂಗೆ, ಗೋಮುಖದಲ್ಲಿ ಇರುವಂತಹ ಗಂಗೆ, ಗಂಗಾಸಾಗರದಲ್ಲಿ ಇರುವಂತಹ ಗಂಗೆ, ಸತ್ಯವಾಗಿನೂ ನೀನೇ ಇದ್ರ ನನ್ನ ತಾಯಿ ಮನೆ ಹಂತೇಕನ ಬಂದು ಹೋಗು ಅಂತ ಹೇಳಿ ಬಂದು ಮನೆಗೆ ಮಲ್ಕೊಂಡಾರ. ಬೆಳಗಾಗೋ ಮಠ ಅಂದ್ರೆ ದೂರಿದ್ದಂಥ ನದಿ ಶಂಕರಾಚಾರ್ಯರ ಮನೆ ಮುಂದನ ಹಾದ ಹರಿದೈತಿ ಅಂದ ಮ್ಯಾಲ ಎಲ್ಲಿದಾಳ ಗಂಗೆ? ಎಂತಹ ಶಕ್ತಿ ಐತಿ ನಿನ್ನ ಆತ್ಮನೊಳಗ, ನಿನ್ನೊಳಗನ ಐತೋ ಎಲ್ಲ. ಎಷ್ಟು ಚಂದ ತೋರಿಸ್ಕೊಟ್ರಲ್ಲ ಅಂತ.
ಮುರುಗೋಡದ ಚಿದಂಬರ ದೀಕ್ಷಿತರು ತಮ್ಮ ಅವತಾರ ಕಾರ್ಯವನ್ನು ನಡೆಸಿದಂಥ ಸಮಯದೊಳಗೆ ಅವರ ತಮ್ಮನಾದಂಥ ಪ್ರಭಾಕರ ದೀಕ್ಷಿತರು ಬಂದು, ಯಪ್ಪ ನಾಳೆ ಕಾಶಿ ಯಾತ್ರೆಗೆ ಮಾಡಿ ಗಂಗಾ ಸ್ನಾನವನ್ನು ಮಾಡಿ ಬರಬೇಕಂತ ವಿಚಾರ ಮಾಡಿದ್ದೀನಿ, ನನಗೆ ಆಶೀರ್ವಾದಿಸ್ರಿ ಅಂತ ಕೇಳಿದಾಗ ಆನಂದದಿಂದ ಒಪ್ಪಿಕೊಂಡು ನೀ ಹೋಗಪ್ಪ ಅಂತ ಹೇಳಿ ಕಳಿಸಿದರು. ಆವಾಗ ಮರನೇ ದಿನ ತಮ್ಮ ಅಣ್ಣನಾದಂತಹ ಚಿದಂಬರ ದೀಕ್ಷಿತರಿಗೆ ನಮಸ್ಕಾರ ಮಾಡ್ಬೇಕಂದ್ರೆ ಪ್ರಭಾಕರ ದೀಕ್ಷಿತರು ಒಳಗೆ ಬರಗುಡ್ದ ಅಲ್ಲಿ ಚಿದಂಬರೇಶ್ವರ ಇಲ್ಲ, ಸಾಕ್ಷಾತ್ ಕಾಶಿ ವಿಶ್ವನಾಥನ ಕುಂತಾನ. ಕೈ ಹಿಡ್ದಾನ, ಒಂದು ಕ್ಷಣಕ್ಕೆ ಜಗತ್ತನ್ನು ಮರೆತಾರ. ಕಾಶಿ ಪಟ್ಟಣಕ್ಕೆ ಹೋಗಿದಾರ, ಗಂಗಾ ಸ್ನಾನವನ್ನು ಮಾಡಿದಾರ, ವಿಶ್ವನಾಥನ ದರ್ಶನವನ್ನು ಪಡ್ಕೊಂಡಾರ, ವಿಶಾಲಾಕ್ಷಿಯ ಕೃಪೆಯನ್ನು ಪಡ್ಕೊಂಡಾರ, ಕೈಯೊಳಗೆ ಮಹಾಪ್ರಸಾದವನ್ನು ಸ್ವೀಕಾರ ಮಾಡಿದಾರ. ಹೊಳ್ಳೆ ಎಚ್ಚರಕತಿ ಚಿದಂಬರ ದೀಕ್ಷಿತರ ಸುಮ್ಮನೆ ಕುಂತಾರ, ಅವ್ರ ಎದುರಿಗೆ ಪ್ರಭಾಕರ ದೀಕ್ಷಿತರು ನಿಂತಾರ, ಪೂರ್ಣ ಆನಂದವನ್ನು ಅನುಭವಿಸಕತ್ತಾರ. ಕೈ ಒಳಗೆ ಕಾಶಿ ಒಳಗೆ ತಗೊಂಡಂಥ ಪ್ರಸಾದ ಐತಿ, ಸ್ನಾನ ಪೂಜಾದಿಗಳನ್ನು ಮಾಡಿದಂಥ ಕುರುಹುಗಳು ಉಳಿದಾವ ಅಂದಮ್ಯಾಲ ಎಲ್ಲೆದಾಳ ಗಂಗೆ, ಎಲ್ಲೈತಿ ಕಾಶಿ, ಎಲ್ಲೆದಾನ ವಿಶ್ವನಾಥ, ಎಲ್ಲೆದಾಳ ಅನ್ನಪೂರ್ಣೇಶ್ವರಿ ನಿನ್ನೊಳಗಪ್ಪ ನಿನ್ನೊಳಗ. ಯಾಕೆ ನಿನ್ನ ಮನಸ್ಸನ್ನು ಹಂಬಲಿಸಾಕತ್ತೀಯೋ, ಯಾಕೆ ಆ ಮನಸ್ಸನ್ನು ಏಕಾಗ್ರಗೊಳಿಸುವಲ್ಯೋ, ಒಳಗಿದ್ದಂಥ ಗಂಗೆಯನ್ನು ಹೊರಗೆ ಯಾಕೆ ಹುಡುಕಾಕತ್ತೀಯೋ? ಭಕ್ತಿ, ಜ್ಞಾನ, ವೈರಾಗ್ಯ ಅನ್ನುವಂಥ ಗಂಗಾ, ಯಮುನಾ, ಸರಸ್ವತಿ ನಿನ್ನೊಳಗನ ಹರಿಯಾಕತ್ತವೋ, ಅವುಗಳನ್ನು ಸಂಗಮ ಮಾಡೋ, ನಿನ್ನ ಶರೀರನ ಪುಣ್ಯಕ್ಷೇತ್ರವಾಗತೈತಿ, ನಿನ್ನ ಶರೀರನ ಪುಣ್ಯಕ್ಷೇತ್ರವಾಗತೈತಿ. ಗರಗದ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಹರಿಯುವ ತುಪ್ರಿ ಹಳ್ಳದೊಳಗನ ಗಂಗೆಯನ್ನು ತೋರಿಸಿ ಭಕ್ತರನ್ನು ಉದ್ಧಾರ ಮಾಡಲಿಲ್ಲೇನೋ? ವಿಚಾರ ಮಾಡು, ವಿಚಾರ ಮಾಡು, ನಿನ್ನ ಮನಸ್ಸನ್ನು ಪಕ್ವಗೊಳಿಸಿಕೊಳ್ಳು. ಕಾಶಿ ಯಾತ್ರೆ, ಹರಿದ್ವಾರ ಯಾತ್ರೆ, ಪ್ರಯಾಗ ಯಾತ್ರೆಗೆ ಹೊಂಟಂಥ ಭಕ್ತರಿಗೆ ಸಂತ ತುಕಾರಾಮರು ಒಂದು ಕುಂಬಳಕಾಯಿ ಕೊಟ್ಟು ಕಳಿಸ್ತಾರೆ. ಕಾಶಿ ಒಳಗನೂ ಇದಕ್ಕೆ ಸ್ನಾನ ಮಾಡಿಸ್ರಿ, ಹರಿದ್ವಾರದೊಳಗೂ ಇದಕ್ಕೆ ಸ್ನಾನ ಮಾಡಿಸ್ರಿ.
ಪ್ರಯಾಗ ಪುಣ್ಯಕ್ಷೇತ್ರದೊಳಗೂ ಇದಕ್ಕೆ ಸ್ನಾನ ಮಾಡಿಸ್ರಿ. ಹೊಳ್ಳಿ ಬಂದ ಮೇಲೆ ನನ್ನ ಕುಂಬಳಕಾಯಿ ನನಗೆ ಕೊಡ್ರಿ ಅಂದ್ರೆ ಅವರು. ಮೂರು ತಿಂಗಳ ಯಾತ್ರೆ ಮುಗಿಸಿ ಎಲ್ಲ ಕಡೆನೂ ಆ ಕುಂಬಳಕಾಯಿಯನ್ನು ಸ್ನಾನ ಮಾಡಿಸಿ ಹೊಳ್ಳಿ ಬಂದಂಥ ಯಾತ್ರಿಕರು ತುಕಾರಾಮರು ಕೊಟ್ಟಂಥ ಕುಂಬಳಕಾಯಿಯನ್ನು ಹೊಳ್ಳಿ ಅವ್ರ ಕೈಯಾಗ ಕೊಡ್ತಾರೆ. ತುಕಾರಾಮ್ ಮಹಾರಾಜರು ಹೇಳ್ತಾರೆ, ಏನಿಲ್ಲಪ್ಪ, ಮತ್ತು ಇವತ್ತು ನಮ್ಮ ಮನೆಗೆ ಪ್ರಸಾದಕ್ಕೆ ಬರ್ರಿ ಅಂತ ಹೇಳಿದರು ಯಾತ್ರಿಕರಿಗೆ. ಎಲ್ಲರೂ ತಮ್ಮ ತಮ್ಮ ಮನೆಗೆ ಹೋಗಿ ಸ್ನಾನಾದಿಗಳನ್ನು ಮುಗಿಸಿ ಪ್ರಸಾದಕ್ಕೆ ತುಕಾರಾಮ್ ಮಹಾರಾಜರ ಮನೆಗೆ ಬಂದರು. ಎಲ್ಲ ಥರದ ಅಡುಗೆ ಮಾಡಿದಾರೆ. ಅವರು ಕೊಟ್ಟಂಥ ದೊಡ್ಡ ಕುಂಬಳಕಾಯಿ ಏನು ತೀರ್ಥಯಾತ್ರೆಗೆ ತೊಗೊಂಡು ಹೋಗಿ ಬಂದಿದ್ರು ಅದನ್ನೂ ಹಚ್ಚಿ ಪಲ್ಯ ಮಾಡಿದಾರೆ. ಎಲ್ಲ ಭಾಳ ರುಚಿಯಾಗಿತ್ತು. ಆದ್ರೆ ಇವರು ಕೊಟ್ಟಂಥ ಕುಂಬಳಕಾಯಿ ಮಾತ್ರ ಭಾಳ ಕಹಿ ಇತ್ತು. ಥೂ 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 ಅಂತೂ ಉಳ್ತಿದ್ರು ಎಲ್ಲ ಸಂತರು ಯಾತ್ರಿಕರು. ತುಕಾರಾಮ್ ಮಹಾರಾಜರಂದರು, ಮೂರು ತಿಂಗಳ ಪರ್ಯಂತರವಾಗಿ ಈ ಕುಂಬಳಕಾಯಿಯನ್ನು ತಗೊಂಡು ನೀವೆಲ್ಲರೂ ಅಡ್ಡಾಡಿದ್ರಿ, ಪುಣ್ಯಕ್ಷೇತ್ರಗಳನ್ನು ನೋಡಿದ್ರಿ, ನದಿಗಳಲ್ಲಿನೂ ಅವತ್ತನ್ನು ತೊಳ್ಕೊಂಡು ಬಂದ್ರಿ, ಅದರೊಳಗಿದ್ದಂತಹ ಒಂದಿಷ್ಟು ಕಹಿ ದೂರ ಆಗಲಿಲ್ಲ, ಮತ್ತು ನಿಮ್ಮೆಲ್ಲರೊಳಗಿದ್ದಂಥ ದುರ್ಬುದ್ಧಿಗಳು ಹೋಗಿದಾವೇನಪ್ಪ ಅಂತ ಕೇಳಿದ್ರಂತ ನೋಡ್ರಿ. ನಾವು ಹೋಗಿ ಬಂದ್ವಿ, ನಾವು ಹೋಗಿದ್ದೇವಿ, ನಾವು ಹೊಕ್ಕಿವಿ, ಅದಕ್ಕಿಂತನೂ ನಮ್ಮ ಒಳಗಿನ ಗುಣ ಎಷ್ಟು ಹೋದವು, ನಮ್ಮ ಒಳಗಿನ ಹೊಳ ಹೊಸ ಹೊಲಸು ಗುಣಗಳು ಎಷ್ಟು ಹೋಗಿದಾವು, ನಮ್ಮ ಒಳಗಿನ ಹೊಲಸು ಗುಣಗಳು ಎಷ್ಟು ಹೊಕ್ಕವು, ಅದನ್ನು ಹೇಳಬೇಕಾಗೈತೆ. ನಾವು ಹೋಗೋದು ಬೇಡ, ನಮ್ಮೊಳಗಿದ್ದಂತಹ ದುರ್ಬುದ್ಧಿಗಳು ಹೋಗಬೇಕು. ಕೃಪಾಳು ಮಹಾರಾಜರಂತ ಹೇಳಿಕಾರ ದೊಡ್ಡ ಸಂತರು ಉತ್ತರ ಭಾರತದೊಳಗೆ. ಅವರಂಥ ಜ್ಞಾನಿಗಳನ್ನು ಎಲ್ಲೂ ನೋಡೋಕೆ ಸಿಗುವುದಿಲ್ಲಂತ. ಅಂತಹ ಕೃಪಾಳು ಮಹಾರಾಜರು ರಾಧೆ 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 ಅಂತೇಳಿಕಾರ ಸ್ಮರಣೆ ಮಾಡುವಂಥ ರಾಧೆ ಸ್ವರೂಪರು, ಕೃಷ್ಣನ ಸ್ವರೂಪರು. ಅವರು ಒಂದು ದೃಷ್ಟಾಂತವನ್ನು ಕೊಟ್ಟು ಪ್ರವಚನ ಹೇಳ್ತಿದ್ರು. ಏನಂತಂದ್ರೆ, ಒಂದಿಷ್ಟು ಕೊಳಕ ನೀರು, ಹೊಲಸು ನೀರನ್ನು ಒಂದು ಬಾಟ್ಲಿ ಒಳಗೆ ತುಂಬಿ ಆ ಬಾಟ್ಲಿ ಬಾಯಿ ಗಟ್ಟಿಗೆ ಹಾಕಿ ಅದನ್ನು ಗಂಗೆ ಒಳಗೆ ಚೆಲ್ಲಿ ಬರ್ರಿಪ್ಪ ಅಂತ ಹೇಳಿದ್ರಂತ. ಗಂಗೆ ಒಳಗೆ ಹೋಗಿ ಅದನ್ನು ಚೆಲ್ಲಿ ಬಂದರು. ಮೂರು ದಿವಸ ಬಿಟ್ಟ ಮತ್ತೆ ಅದನ್ನು ಬಾಟ್ಲಿ ತಕ್ಕೊಂಡು ಬರ್ರಿಪ್ಪ ಅಂದರು. ಗಂಗೆ ಒಳಗೆ ಮುಳುಗಿದಂಥ ನೀರಿನ ಬಾಟ್ಲಿ ಮತ್ತೆ ಮ್ಯಾಲೆ ತೊಗೊಂಡು ಬಂದರು. ಆವಾಗ ಭಕ್ತರು ತೊಗೊಂಡು ಬಂದು ಕೃಪಾಳು ಮಹಾರಾಜರ ಕೈಯಾಗ ಕೊಟ್ಟರು. ಹಂಗಂದ್ರೆ ಈ ನೀರನ್ನು ಕುಡಿರಿಪ ಎಲ್ಲರೂ ಅಂಥೇಳಿ ಕರ್ ತೀರ್ಥ ಕೊಡಕತ್ರಂತ. ಆವಾಗ ಭಕ್ತರ ಆ ತೀರ್ಥ ತಗೊಳಕ್ಕೆ ಹಿಂಜರಿಯಾಕತ್ರಂತ. ಯಾಕಪ್ಪ ಅಂದರು, ಇಲ್ಲಪ್ಪ ಹೊಲಸು ನೀರು ಹಾಕಿದಿರಿ ನೀವು ಅದ್ರೊಳಗೆ. ಅಲ್ಲೋ, ಮೂರು ದಿವಸ ಆ ಗಂಗೆ ಒಳಗನ ಇಟ್ವಿ, ಮತ್ತು ಅದರೊಳಗಿನ ಕೊಳಕ್ಕೆ ಹೋಗಿಲ್ಲೇನೋ ಅಂತಂದರು. ಅದರ ಬಾಯನ್ನು ತೆಗೆದಿಲ್ಲಲ್ಲ ನೀವು, ಅದು ಹೆಂಗೆ ಹೊಕ್ಕತಿ ಅಂತ ಕೇಳಿದ್ರಂತ. ಆವಾಗ ಕೃಪಾಳು ಮಹಾರಾಜರು ಹೇಳ್ತಾರೆ, ಒಂದು ಬಾಟ್ಲೇದಾಗಿಂದ ಬಾಯಿ ತೆಗಿಲಾರ್ದ ಇಟ್ಟಂಥ ನೀರಿನೊಳಗಿನ ಕೊಳಕ ಮೂರು ದಿವಸ ನೀರಾಗನ ಇಟ್ಟರು ಸಹಿತ ಸ್ವಚ್ಛ ಆಗಿಲ್ಲ ಅಂತ ನಿಮಗೆ ಗೊತ್ತಾಕತಿ. ಮತ್ತು ನಿಮ್ಮ ಮನಸ್ಸನ್ನು ಖುಲ್ಲಾ ಮಾಡಲಾರ್ದ, ನಿಮ್ಮೊಳಗಿದ್ದಂಥ ಅಜ್ಞಾನದ ಬಾಗಿಲವನ್ನು ತೆಗಿಲಾರ್ದ ಗಂಗೆ ಒಳಗೆ ನೀವು ಎಷ್ಟು ದಿವಸ ಮುಳುಗಿ ಎದ್ರೂ ಸಹಿತ ಮತ್ತು ಹೊಲಸ ಉಳಿತೀರಿಪ್ಪ ಅಂತ ಹೇಳಿದ್ರಂತ. ಅದಕ್ಕೆ ಮೊದಲ ನಮ್ಮ ಮನಸ್ಸನ್ನು ಸ್ವಚ್ಛ ಮಾಡ್ಕೊಳ್ಳೋಣ, ನಮ್ಮೊಳಗೆ ಒಳ್ಳೆಯ ವಿಚಾರಗಳನ್ನು ಮಾಡೋಣ, ದಾನ ಧರ್ಮಾದಿಗಳನ್ನು ಮಾಡೋಣ, ಬಡವರಿಗೆ ಅನುಕೂಲ ಆದಷ್ಟು ಸಹಾಯ ಮಾಡೋಣ, ಮನೆಯೊಳಗೆ ತಂದೆ ತಾಯಿ ವೃದ್ಧರಿದ್ರಪ್ಪ ಅಂದ್ರೆ ಅವರ ಸೇವಾ ಮಾಡೋಣ, ರೋಗಿಗಳಿದ್ರಪ್ಪ ಅಂದ್ರೆ ಅವರಿಗೆ ಸಹಾಯ ಮಾಡೋಣ. ಆ ಪುಣ್ಯಕ್ಷೇತ್ರದೊಳಗೆ ಎಷ್ಟು ಜನ ಇದ್ದರೆ ನಿಮ್ಮೆಲ್ಲರ ಕಾಲಕ್ಕೆ ನಮಸ್ಕಾರ ಮಾಡಿ. ಯಾರೂ ಗಡಬಡಿ ಮಾಡಬೇಡ್ರಿ, ಯಾರೂ ಬಹಳ ಹೆದರಬೇಡ್ರಿ. ಹೋದಂಥ ಪುಣ್ಯಕ್ಷೇತ್ರದೊಳಗೆ ಶುದ್ಧವಾದಂಥ ಮನಸ್ಸಿನಿಂದ ಮಹಾತ್ಮರ ದರ್ಶನವನ್ನು, ಅವರ ಪಾದ ಸ್ಪರ್ಶನವನ್ನು, ಅವರ ಅಮೃತವಾಣಿಯ ಶ್ರವಣವನ್ನು, ಗಂಗಾ ಯಮುನಾ ಸರಸ್ವತಿ ಪವಿತ್ರ ನದಿಯ ಸ್ನಾನವನ್ನು ಒಂದು ದಿನ ತಡ ಆದರೂ ಸಹಿತ ಗಡಬಡಿ ಮಾಡಲಾರ್ದ ಶಾಂತ ರೀತಿಯಿಂದ ಮುಗಿಸ್ಕೊಂಡು ಬರ್ರಿ ಅಂತ ಹೇಳ್ಕಾರ ನಿಮ್ಮ ಶ್ರೀಚರಣಕ್ಕೆ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.